Hi friends, ಇಂದಿನ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಈರುಳ್ಳಿ ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲವನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋಸವನ್ನು ನೋಡ್ತಿದ್ದೀರಿ. ದಯವಿಟ್ಟು ಚಾನಲವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಕೆ ಆರ್ ನಗರ ಮಾರುಕಟ್ಟೆಯಲ್ಲಿ ಈರುಳ್ಳಿ ಐವತ್ತು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಎರಡು ಸಾವಿರ ರೇಟ್ ಎಂಬುದು ನಡೆದಿದೆ. ಇದು ಹೆಚ್ಚಿನ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಎರಡು ಸಾವಿರ. ಕಲಬುರಗಿ ಮಾರ್ಕೆಟಲ್ಲಿ ಈರುಳ್ಳಿ ಒಂದು ಸಾವಿರ ಮುನ್ನೂರ ಎಂಬತ್ತು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ, ಮಧ್ಯಸ್ಥ ಬೆಲೆ ಹದಿನೇಳುನೂರ ಐವತ್ತು. ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಇತರೆ ಈರುಳ್ಳಿ ಇಪ್ಪತ್ತೇಳು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಮೂರು ಸಾವಿರ ಎಂಬತ್ತೇಳು ರೇಟ್ ಎಂಬುದು ನಡೆದಿದೆ. ಕಡಿಮೆ ಹೆಚ್ಚಿನ ಬೆಲೆ ಸಹ ಮೂರು ಸಾವಿರ ಎಂಬತ್ತೇಳು. ದಾವಣಗೆರೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಎಪ್ಪತ್ತೆರಡು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಮೂರು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಒಂದು ಸಾವಿರ ಒಂಬೈನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಒಂದು ಸಾವಿರ ಏಳ್ನೂರ ತೊಂಬತ್ತೈದು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಎರಡು ಸಾವಿರದ ಇನ್ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಪೂನಾ ಈರುಳ್ಳಿ ಹನ್ನೆರಡು ಸಾವಿರ ಐದುನೂರ ಅರವತ್ತೈದು ಈರುಳ್ಳಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಮೂರು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಬೆಂಗಳೂರು ಸಣ್ಣ ಈರುಳ್ಳಿ ಒಂದು ಸಾವಿರ ಏಳ್ನೂರ ತೊಂಬತ್ತೈದು ಈರುಳ್ಳಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಹದಿನೈದು ನೂರು, ಮಧ್ಯಸ್ಥ ಬೆಲೆ ಹದಿಮೂರು ನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ ಒಂದು ಸಾವಿರ ಏಳ್ನೂರ ತೊಂಬತ್ತೈದು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಹದಿನೆಂಟುನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಮೂರು ಸಾವಿರ, ಹೆಚ್ಚಿನ ಬೆಲೆ ನಾಲ್ಕು ಸಾವಿರ ರೇಟ್ ಎಂಬುದು ನಡೆದಿದೆ. ಮಧ್ಯಸ್ಥ ಬೆಲೆ ಮೂರು ಸಾವಿರ ಐದುನೂರು. ಬೆಳಗಾವಿ ಮಾರುಕಟ್ಟೆಯಲ್ಲಿ ಪುಸಕೆಂಪು ಈರುಳ್ಳಿ ಆರು ಸಾವಿರ ಆರುನೂರ ನಲವತ್ತ್ಮೂರು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಹದಿನೈದು ನೂರು, ಹೆಚ್ಚಿನ ಬೆಲೆ ಮೂರು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎಂಟುನೂರು. ಬೀಳಗಿ ಮಾರುಕಟ್ಟೆಯಲ್ಲಿ ಇತರೆ ಈರುಳ್ಳಿ ಐದುನೂರ ಐದು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಮೂರು ಸಾವಿರ ನೂರ ಮೂರು ಸಾವಿರದ ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐವತ್ತು. ರಾಯಚೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ನೂರ ಐವತ್ತು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಹನ್ನೊಂದು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಒಂಬೈನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರ ಐವತ್ತು. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಈರುಳ್ಳಿ ಐವತ್ತು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಮೂರು ಸಾವಿರ, ಹೆಚ್ಚಿನ ಬೆಲೆ ನಾಲ್ಕು ಸಾವಿರ, ಮಧ್ಯಸ್ಥ ಬೆಲೆ ಮೂರು ಸಾವಿರ ಐದುನೂರು. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ತೆಲಗಿ ಈರುಳ್ಳಿ ನಾನ್ನೂರ ನಲವತ್ತ್ಮೂರು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಏಳ್ನೂರ ಏಳುನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಹದಿನಾಲ್ಕು ನೂರು. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಪೂನಾ ಈರುಳ್ಳಿ ಒಂದು ಸಾವಿರ ಐದುನೂರ ಅರವತ್ತ್ಮೂರು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಮೂರು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹದಿನಾರು ನೂರು. ಅಂತಿಮವಾಗಿ ಈರುಳ್ಳಿ ಬೆಲೆಗಳನ್ನು ನಾವು ನೋಡಿದರೆ ಗರಿಷ್ಠ ಬೆಲೆ ನಾಲ್ಕು ಸಾವಿರವರೆಗೂ ರೇಟ್ ಎಂಬುದು ಈರುಳ್ಳಿ ರೇಟು ರೇ ಗರಿಷ್ಠ ರೇಟು ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ ಮೂರು ಸಾವಿರವರೆಗೂ ಈರುಳ್ಳಿ ರೇಟ್ ಎಂಬುದು. For more updates please subscribe and like share. Jai Jawan, Jai Kisan.